ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸಮೀಕ್ಷೆ ವೇಳೆ ಗಲಾಟೆ ನಡೆದು ಹೋಗ್ಬಿಟ್ಟಿದೆ. ಬಿಜೆಪಿ ಪಾಲಿಕೆಯ ಸದಸ್ಯನಿಗೆ ಕಾಂಗ್ರೆಸ್ ಶಾಸಕ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬೆಳಗಾವಿ ಉತ್ತರ ಶಾಸಕ ಆಸಿಫ್ ಸೇಠ್ ತರಾಟೆಗೆ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಬಿಜೆಪಿಯ ಮೆಂಬರ್ ಅನ್ನ ಸದಾಶಿವನಗರದಲ್ಲಿ ಸಮೀಕ್ಷೆಗೆ ಶಾಸಕ ಆಸಿಫ್ ಸೇಠ್ ಚಾಲನೆಯನ್ನು ಕೊಟ್ಟರು. ಇವತ್ತು ಮನೆ ಮನೆ ಸಮೀಕ್ಷೆ ಶುರುವಾಗಿದೆ. ಸರ್ಕಾರ ಚಾಲನೆಯನ್ನು ಕೊಟ್ಟಿದೆ. ಅದರಲ್ಲೂ ಅಲ್ಲಿ ಆಯಾ ವಿಭಾಗದಲ್ಲಿ MLAಗಳು ಚಾಲನೆ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಗಲಾಟೆಯಾಗಿದೆ. ಮಾಜಿ ಮೇಯರ್ ಸವಿತಾ ಕಾಂಬ್ಳೆ ಮನೆಯಿಂದ ಸರ್ವೆ ಆರಂಭಕ್ಕೆ ಪ್ಲಾನ್ ಅನ್ನು ಮಾಡಲಾಗಿತ್ತು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಈ ಒಂದು ಪ್ಲಾನ್ ಮಾಡಿದ್ರು. ಆ್ಯಪ್ ಡೌನ್ಲೋಡ್ ಆಗದಿದ್ದಕ್ಕೆ ಜನಸಾಮಾನ್ಯರ ಮನೆಯಿಂದ ಚಾಲನೆಯನ್ನ ಕೊಡಲಾಯಿತು. ಈ ವೇಳೆ ಬಿಜೆಪಿ ಪಾಲಿಕೆ ಸದಸ್ಯ ಸಂದೀಪ್ ಜಿರ್ಗ್ಯಾಳ್ ವಾಗ್ವಾದ ನಡೆಸಿದ್ರು. ಶಾಸಕರ ಮಾತು ಕೇಳಿ ರಾಜಕಾರಣ ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಮಧ್ಯಪ್ರವೇಶಿಸಿ ಬಿಜೆಪಿ ಮುಖಂಡನಿಗೆ ಆಸಿಫ್ ಸೇಠ್ ತರಾಟೆಗೆ ತೆಗೆದುಕೊಂಡ್ರು.
ಸರ್, ಹೌದು ಸರ್, ರಾಜಕಾರಣಿ ಆಗ್ಲಿಕ್ಕೆ ಸರ್.
ನಾವು ಪಾರ್ಟಿ ಅಂದ್ರೆ ಜಸ್ಟ್ ಮೇಯರ್ ಕರ್ಕೊಂಡ್ ಬಂದಿದ್ದೇವೆ, ಮೇಯರ್ ಕರ್ಕೊಂಡ್ ಬಂದಿದ್ದೇವೆ ನಾವು.
ನೀವ್ ಎದಕ್ ಬಂದಿರಿ ಮತ್ತೆ ಇಲ್ಲಿ? ನೀವ್ ಎದಕ್ ಬಂದಿರಿ? ನೀವ್ ಎದಕ್ ಬಂದಿರಿ ಹೇಳ್ರಿ ನನಗೆ.
ನೋಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸಮಾಧಾನದಿಂದ ಕೇಳ್ರಿ.
ಹಾ ಹೇಳ್ರಿ.
ನಮ್ ಸಂಬಂಧ ಬರುದಿಲ್ಲ ಇದು.
ಹಾ,
ಮೇಯರ್ ಡೆಪ್ಟಿ ಮೇಯರ್ ಕರ್ಕೊಂಡ್ ಬಂದಿದ್ದೇವೆ ನಾವಿಲ್ಲಿ ಆನ್ ಬಿಹಾಫ್ ಆಫ್ ಕಮಿಷನ್.
ಲೋಕಲ್ ಕಾರ್ಪೊರೇಟರ್ ತಿಳಿಸ್ಬೇಕು, ತಿಳಿಸ್ಬಾರ್ದು ನೀವ ಎಲ್ಲ ಇದನ್ನ.
ಅದು ಅವ್ರ who is the right person ಅವ್ರಿಗೆ ಕೇಳಿ.
ಏನ್ರಿ ಒಟ್ಟು ವಿಚಿತ್ರ ಐತಲ್ರಿ ನಿಮ್ದ.
ಅಲ್ಲ, you ask the right person.
first ಕರೆಸ್ರಿ ಮತ್ತೆ ಇಲ್ಲಿ ಕಮಿಷನರ್ ಮೇಡಮ್ ಅದ್ರ ಕರೆಸ್ರಿ, ಕರೆಸ್ರಿ, ಕರೆಸ್ರಿ ನೀವು.
ಬರ್ತಾರ, ಬರ್ತಾರ, ಬರ್ತಾರೆ. You ask the right person, wait. ಬರ್ತಾರೆ ಈಗ ಅವರು ಒಳಗೆ ಹೋಗಿದ್ದಾರೆ, ಬರ್ತಾರೆ ಅವ್ರು. ಬಂದು ಬಂದ ತಕ್ಷಣ ಸಮಾಜ.
ಅಲ್ಲಿ ನೀವು ಹೇಳಿದ್ದೆಲ್ಲ ನಡಿಬೇಕೇನ್ರಿ ಇಲ್ಲಿ?
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶ್ರೀಧರ್, ಈಗ ಒಳ ಮೀಸಲಾತಿಗೆ ಸಾಕಷ್ಟು ಒತ್ತಾಯಗಳು ಕೇಳಿ ಬರ್ತಾ ಇದೆ. ಸರ್ಕಾರ ಕೂಡ ಒಂದು ಮಹತ್ವದ ಕಾರ್ಯಕ್ಕೆ ಮುಂದಾಗಿದೆ. ಚಾಲನೆ ಕೊಡುವಂಥ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ, ಬೇಕು ಅಂತಲೇ ಖ್ಯಾತೆಯನ್ನು ತೆಗೆದಂಗೆ ಕಾಣಿಸ್ತಾ ಇದೆಯಾ ಈ ಬಿಜೆಪಿ ಮುಖಂಡ? ಯಾಕಂತ ಹೇಳಿದ್ರೆ ಪರಿಶಿಷ್ಟರಿಗೆ ಅನುಕೂಲ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಸರ್ವೆಯನ್ನು ಶುರು ಮಾಡಲಾಗಿದೆ. ಯಾವ ರೀತಿ ವಾಗ್ವಾದ ಆಯಿತು, ಮತ್ತೆ ಪರಿಸ್ಥಿತಿ ತಹಬದಿಗೆ ಬಂತಾ ಇಲ್ವಾ ಹೇಗೆ? ಸಂಪರ್ಕ ಕಡಿತ ಆಗಿದೆ, ಮತ್ತೆ ಸಂಪರ್ಕಿಸ್ತೀವಿ ನಿಮ್ಮನ್ನ ಶ್ರೀಧರ್. ನೋಡಿ, ಅಲ್ಲಿ ಮಾತಿಗೆ ಮಾತು ಬೆಳೆಸಿ ವಾಗ್ವಾದ ನಡೆಸ್ತಾ ಇದ್ದಾರೆ. ಶಾಸಕ ಆಸಿಫ್ ಸೇಠ್ ಮಧ್ಯಪ್ರವೇಶಿಸಿ ಬಿಜೆಪಿ ಮುಖಂಡನಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೋಡಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸವಿತಾ ಕಾಂಬ್ಳೆ ಅವ್ರ ಮನೆಯಿಂದ ಸರ್ವೆಯನ್ನು ಆರಂಭ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರು. ಈ ಸಂದರ್ಭದಲ್ಲಿ ಬಂದು ಅಲ್ಲಿಂದ ಯಾಕೆ ಶುರು ಮಾಡ್ತಾ ಇದ್ದೀರಿ, ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದೀರಾ, ಕಾಂಗ್ರೆಸ್ನವರು ನೀವೇ ಮುಂದೆ ಬಿಟ್ಟು ಅಧಿಕಾರಿಗಳಿಗೆ ಇವ್ರ ಮನೆಗೆ ಹೋಗಿ ಅವ್ರ ಮನೆಗೆ ಹೋಗಿ ಈ ರೀತಿ ಬೇಕು ಅಂತಲೇ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕಾಲು ಕೆರೆದು ಆತ ಜಗಳಕ್ಕೆ ಬಂದಿದ್ದ. ಈ ಸಂದರ್ಭದಲ್ಲಿ ಬೆಳಗಾವಿಯ Congress MLA Asif Seth ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದರಲ್ಲಿ ಯಾವುದೇ ರಾಜಕಾರಣ ಇಲ್ಲ, ಆ್ಯಪ್ ಡೌನ್ಲೋಡ್ ಆಗದೇ ಇದ್ದದ್ದಕ್ಕೆ ಈ ರೀತಿಯಾಗಿ ಸರ್ವೆಯನ್ನು ಶುರು ಮಾಡಬೇಕಾಯಿತು ಅನ್ನುವಂತಹ ಸ್ಪಷ್ಟನೆಯನ್ನು ಕೊಟ್ಟರು. ಆದರೂ ಕೂಡ ಬಿಜೆಪಿಯ ಮುಖಂಡ ಅವ್ರ ಮಾತನ್ನು ಕೇಳೋಕೆ ರೆಡಿ ಇರಲಿಲ್ಲ. ಅಧಿಕಾರಿಗಳು ತಿಳಿಸಿ ಹೇಳ್ತಾ ಇದ್ರು, ಯಾವ ಕಾರಣಕ್ಕೋಸ್ಕರ ಇಲ್ಲಿಂದ ಸರ್ವೆ ಆರಂಭ ಮಾಡಿದ್ದೀವಿ ಅಂಥೇಳಿ. ಉದಯವರು ಮಾಹಿತಿನ ಕೊಡ್ತಾ ಇದ್ರು ಅವ್ರಿಗೆ. ಅವ್ರ ಮಾತಿಗೆ ಪಟ್ಟು ಬಿಡದೆ ಸಾಕಷ್ಟು ರೀತಿಯಾದಂಥ ಒಂದು ತೊಂದರೆ ಕೊಡುವಂಥ ಕೆಲಸವನ್ನು ಬಿಜೆಪಿಯ ಮುಖಂಡ ಅಲ್ಲಿ ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ನೋಡ್ತಾ ಇದ್ದೇವೆ ಬಿಜೆಪಿ ಮುಖಂಡ ಒಂದು ಉತ್ತಮ ಕೆಲಸ ಆಗ್ತಾ ಇದೆ, ಸರ್ವೆ ನಡೀತಾ ಇತ್ತು, ಆ ಸಂದರ್ಭದಲ್ಲಿ ಅಡ್ಡಗಾಲು ಹಾಕ್ತಾರೆ ಅಂತ ಹೇಳಿದ್ರೆ ರಾಜಕೀಯ ಮಾಡ್ತಿರೋದು ಅವರ ಅಥವಾ ಇವರ ಅನ್ನೋದು ಸಹಜವಾಗಿ ಪ್ರಶ್ನೆ ಆಗುತ್ತೆ. ಈಗ ಅಂದ್ರೆ ಈಗ ಬೇಕು ಅಂತಲೇ ಕಾಲ್ಕೆರೆದು ಆತನೇ ಜಗಳಕ್ಕೆ ಬಂದಿದ್ದ, ಅಲ್ಲಿ ಅಧಿಕಾರಿಗಳ ಮೇಲೆ ಇವರು ದರ್ಪವನ್ನ ಮೆರಿತಾ ಇದ್ರ ಹೇಗೆ? ಈ ಸಂದರ್ಭದಲ್ಲಿ ಸೇಠ್ ಯಾವ ರೀತಿ ಪರಿಸ್ಥಿತಿಯನ್ನ ತಹಬದಿಗೆ ತಂದ್ರು ಅಂತ?
ಪ್ರಭು, ಬೆಳಗಾವಿಯಲ್ಲಿ ಏನು ಜಾತಿ ಸಮೀಕ್ಷೆಗೆ ಈಗಾಗಲೇ ಒಂದು ಚಾಲನೆ ಕೊಡುವಂಥ ಸಂದರ್ಭದಲ್ಲಿ ಒಂದು ಗಲಾಟೆ ಆಗಿರ್ತಕ್ಕಂಥದ್ದು. ಶಾಸಕರೇನಿದ್ದಾರೆ, ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರಂತ ಆಸಿಫ್ ಸೇಠ್ ಏನಿದ್ದಾರೆ, ಅವರು ಬಿಜೆಪಿಯ ಪಾಲಿಕೆ ಸದಸ್ಯ ಸಂದೀಪ್ ಜಿರ್ಗಾಳನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿರ್ತಕ್ಕಂಥ ಬೆಳಗಾವಿಯ ಸದಾಶಿವನಗರದಲ್ಲಿ ಈ ಒಂದು ಘಟನೆ ನಡೆದಿದೆ. ಪ್ರಮುಖವಾಗಿ ಇವತ್ತು ಸಿಎಂ siddaramaiah ನವರು ಈ ಒಂದು ಸಮೀಕ್ಷೆಗೆ ಚಾಲನೆ ಕೊಟ್ಟ ಬಳಿಕ ಆಯಾ ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ಆಯಾ ಮತಕ್ಷೇತ್ರದಲ್ಲೂ ಕೂಡ ಇದನ್ನು ಚಾಲನೆ ಕೊಡುವಂಥ ಕೆಲಸವನ್ನು ಸರ್ಕಾರದಿಂದ ಮಾಡಲಾಗ್ತಾ ಇದೆ. ಅದೇ ರೀತಿ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಬೆಳಗಾವಿಯ ಸದಾಶಿವನಗರದಲ್ಲಿ ಮೊದಲಿಗೆ ಅದನ್ನು ಚಾಲನೆ ಕೊಡೋದಕ್ಕೆ ಪ್ಲ್ಯಾನ್ ಮಾಡಿಕೊಳ್ಳಲಾಗುತ್ತೆ. ಏನು ಮಾಜಿ ಮೇಯರ್ ಆದಂಥ ಏನು ಸವಿತಾ ಕಾಂಬ್ಳೆ ಅವ್ರ ಮನೆಯಿಂದ ಚಾಲನೆ ಕೊಡಬೇಕು ಅನ್ನೋಂಥ ಒಂದು ಏನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಒಂದು ಪ್ಲ್ಯಾನ್ ಮಾಡ್ಕೋತಾರೆ. ಆದರೆ ಯಾವಾಗ ಈ ಆ್ಯಪ್ ಡೌನ್ಲೋಡ್ ಆಗೋದಿಲ್ಲೋ, ಯಾವಾಗ ತಾಂತ್ರಿಕ ಸಮಸ್ಯೆ ಎದುರಾಗುತ್ತೋ ಆಗ ಏನು ಅಂಬೇಡ್ಕರ್ ನಗರದಿಂದ ಇದನ್ನು ಅಲ್ಲಿ ಆ್ಯಪ್ ಆರಂಭ ಆಗಿದೆ, ಅಲ್ಲಿಂದ ಚಾಲನೆ ಕೊಡೋಣಂತ ಅಲ್ಲಿ ಹೋಗಲಾಗುತ್ತೆ. ಅಲ್ಲಿ ಕೂಡ ಆ್ಯಪ್ ವರ್ಕ್ ಆಗೋದಿಲ್ಲ. ತದನಂತರ ಮತ್ತೆ ಸದಾಶಿವನಗರದಲ್ಲಿರ್ತಕ್ಕಂಥ ಬೇರೊಬ್ಬರ ಮನೆಯಲ್ಲಿ, ಅಂದರೆ ಏನು ಸಮೀಕ್ಷೆಗೆ ಬಂದಂಥ ಸರ್ವೇಯರ್ ಏನು ಆ್ಯಕ್ಟಿವ್ ಆಗಿತ್ತು ಆ್ಯಪ್, ಅಲ್ಲಿ DC ಆಗಿರ್ಬೋದು, ಶಾಸಕರಾಗಿರ್ಬೋದು, ಮೇಯರ್ ಆಗಿರ್ಬೋದು, ಉಪ ಮೇಯರ್ ಆಗಿರ್ಬೋದು, ಎಲ್ಲ ಅಧಿಕಾರಿಗಳನ್ನು ಮತ್ತು ಕಾರ್ಪೊರೇಷನ್ ಕಮಿಷನರ್ ಆಗಿರ್ಬೋದು ಎಲ್ಲರನ್ನು ಅಲ್ಲಿ ಕರೆಸಿ ಈ ಒಂದು ಸಮೀಕ್ಷೆಗೆ ಚಾಲನೆ ಕೊಡಲಾಗುತ್ತೆ. ಇದಾದ ಬಳಿಕ ಏನಂದರೆ ಸ್ಥಳಕ್ಕೆ ಬಂದಂಥ ಬಿಜೆಪಿಯ ನಗರ ಸದಸ್ಯರಾದಂಥ ಸಂದೀಪ್ ಜಿರ್ಗಾಳ್ ಏನಂದರೆ ಇಲ್ಲಿ ಪ್ರಮುಖವಾಗಿ ಅಧಿಕಾರಿಗಳು ಶಿಷ್ಟಾಚಾರ ಉಲ್ಲಂಘಿಸಿದಾರಂತೆ ಮಹಾನಗರ ಪಾಲಿಕೆ ಉಪ ಆಯುಕ್ತ ಆದಂಥ ಉದಯ್ ಕುಮಾರ್ ತಳವಾರ್ ಜೊತೆ ಒಂದು ವಾಗ್ವಾದ ಕೇಳ್ತಾರೆ. ಯಾಕಂದರೆ ಸವಿತಾ ಕಾಂಬ್ಳೆ ಏನಂದರೆ ಈ ಹಿಂದೆ ಬಿಜೆಪಿಯ ಏನು ಬೆಳಗಾವಿ ಮಹಾನಗರ ಪಾಲಿಕೆ ಮಾಜಿ ಮೇಯರ್ ಆಗಿದ್ದರು, ಅವ್ರ ಮನೆಯಿಂದ ಆರಂಭ ಮಾಡ್ತೀವಿ ಅಂತ ಹೇಳಿ ಏಕಾಏಕಿ ಅಲ್ಲಿಂದ ರದ್ದು ಮಾಡಿ ಏನು ಬೇರೆ ಕಡೆ ಯಾಕೆ ಮಾಡಿದ್ದೀರಾ, ಇಲ್ಲಿ ರಾಜಕಾರಣ ಮಾಡ್ತಾ ಇದ್ದೀರಾ ಅನ್ನೋಂಥ ಪ್ರಶ್ನೆಯನ್ನು ಇಲ್ಲಿ ಸಂದೀಪ್ ಜಿರ್ಗಾಳ್ ಪ್ರಶ್ನೆ ಮಾಡ್ತಾರೆ ಅಧಿಕಾರಿಗಳಿಗೆ. ಈ ಸಂದರ್ಭದಲ್ಲಿ ಮಧ್ಯಪ್ರವೇಶಿಸುವಂಥ ಶಾಸಕ ಆಸಿಫ್ ಸೇಠ್ ಏನಿದ್ದಾರೆ ಬಿಜೆಪಿ ಸದಸ್ಯನಿಗೆ ತರಾಟೆ ತೆಗೆದುಕೊಳ್ಳುವಂಥದ್ದು, ಎಲ್ಲದರಲ್ಲೂ ರಾಜಕಾರಣ ಯಾಕೆ ಮಾಡಕ್ಕೆ ಬರ್ತೀರಾ ಅನ್ನೋಂಥ ಮಾತನ್ನು ಕೂಡ ಇಲ್ಲಿ ಶಾಸಕರು ಹೇಳ್ತಾರೆ. ಜೊತೆಗೆ ಅಧಿಕಾರಿಗಳ ಮೇಲೆ ಯಾವ ಕಾರಣಕ್ಕಾಗಿ ಏರ್ಧ್ವನಿಯಲ್ಲಿ ಮಾತನಾಡ್ತಿದ್ದಾರೆ, ಪ್ರತಿಯೊಂದರಲ್ಲೂ ಈ ರೀತಿಯ ಏರ್ಧ್ವನಿಯಲ್ಲಿ ಅಧಿಕಾರಿ ಜೊತೆ ಮಾತನಾಡಿದರೆ ಹೇಗೆ ಅನ್ನುವಂಥ ಮಾತನ್ನು ಇಲ್ಲಿ ಶಾಸಕರು ಹೇಳುವಂಥದ್ದು. ಜೊತೆಗೆ ಈ ಒಂದು ಸಮೀಕ್ಷೆಯನ್ನು ನಾನು, ಮೇಯರ್, ಉಪ ಮೇಯರ್ ಎಲ್ಲರೂ ಸೇರಿ ಚಾಲನೆ ಕೊಟ್ಟಿದ್ದೇವೆ. ಪಾಲಿಕೆ ಸದಸ್ಯರನ್ನ ಇಲ್ಲಿ ಕರೆದಿಲ್ಲ ಅಂದರೆ ಅದಕ್ಕೆ ತಾಂತ್ರಿಕ ಏನಾದ್ರು ಸಮಸ್ಯೆ ಆಗಿರ್ಬೋದು, ಅದ್ರ ಬಗ್ಗೆ ಕೇಳೋಣ. ಅದನ್ನು ಬಿಟ್ಟು ಈ ರೀತಿ ಏರ್ಧ್ವನಿಯಲ್ಲಿ ನನ್ನ ಜೊತೆ ಮಾತನಾಡಬೇಡ ಅನ್ನೋಂಥ ಮಾತನ್ನು ಕೂಡ ಅಲ್ಲಿ ಶಾಸಕರು ಹೇಳುವಂಥದ್ದು. ಕೆಲ ಕಾಲ ಯಾವಾಗ ಶಾಸಕರು ಬಿಜೆಪಿ ಸದಸ್ಯನನ್ನು ತರಾಟೆ ತೆಗೆದುಕೋತಾರೋ ಆಗ ಏನು BJP ಸದಸ್ಯ ಶಾಸಕರೊಂದಿಗೆ ವಾಗ್ವಾದ ಕೇಳ್ತಾನೆ. ಇದೇ ಸಂದರ್ಭದಲ್ಲಿ ಏನು ಬೆಳಗಾವಿ ಮಹಾನಗರ ಪಾಲಿಕೆಯ ಆಡಳಿತ ಪಕ್ಷ ನಾಯಕ ಆದಂಥ ಏನು ಹನುಮಂತ್ ಕೊಂಗಾಲಿ ಕೂಡ ಮಧ್ಯಪ್ರವೇಶ ಮಾಡಿ ಪರಿಸ್ಥಿತಿಯನ್ನು ತಿಳಿಗೊಳಿಸುವಂಥ ಕೆಲಸ ಆಗುತ್ತೆ. ಕೆಲ ಹಂತಕ್ಕೆ ಇಬ್ಬರು ಮಧ್ಯೆ ಒಂದು ಏರು ದನಿಯಲ್ಲಿ ಒಂದು ವಾಗ್ವಾದ ನಡೆಯುತ್ತೆ. ತದನಂತರ ಯಾವಾಗ ಅವ್ರ ಜೊತೆ ಬಂದಂಥ ಅಧಿಕಾರಿ, ಸ್ವತಃ ಜಿಲ್ಲಾಧಿಕಾರಿಗಳು ಕೂಡ ಬಂದು ಅಲ್ಲಿ ಈ ಒಂದು ಆದಂಥ ಘಟನೆ ಬಗ್ಗೆ ಏನಿದೆ, ಘಟನೆ ಬಗ್ಗೆ ಒಂದು ಏನು ವಿಷಾದವನ್ನು ವ್ಯಕ್ತಪಡಿಸ್ತಾರೆ. ಇಷ್ಟೆಲ್ಲ ಆದ ಬಳಿಕ ಏನು ಅಲ್ಲಿದ್ದಂಥ ಅಧಿಕಾರಿಗಳು ಮತ್ತು ಉಳಿದ ಸದಸ್ಯರು ಈ ಒಂದು ಪರಿಸ್ಥಿತಿಯನ್ನು ತಿಳಿಗೊಳಿಸುವಂಥ ಕೆಲಸ ಮಾಡಿರ್ತಕ್ಕಂಥದ್ದು ಪ್ರಭು. ಅಂದರೆ ಪ್ರಮುಖವಾಗಿ ಬೆಳಗಾವಿ ಮಹಾನಗರ ಪಾಲಿಕೆ ಮೇಯರ್, ಉಪ ಮೇಯರ್ ಇವರನ್ನ ಹೊರಗಿಟ್ಟು ಮಾಡಿದರೆ ಇದೊಂದು ರಾಜಕಾರಣ ಅಂತ ಆಗ್ತಿತ್ತು ಪ್ರಭು. ಆದರೆ ಏನು ಈ ಆ್ಯಪ್ನ ಏನು ಗೊಂದಲ ಏನಿದೆ, ಈ ಡೌನ್ಲೋಡ್ ಗೊಂದಲ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ಮುಖ್ಯಮಂತ್ರಿಗಳು ಬೆಳಗ್ಗೆ ಏನು ಚಾಲನೆ ಕೊಟ್ಟ ಬಳಿಕ ಆಯಾ ಜಿಲ್ಲೆಯಲ್ಲಿ ಕೂಡ ಅದನ್ನು ಚಾಲನೆ ಕೊಟ್ಟು ಏನು ತಮ್ಮದೇ ಆದಂಥ ಏನು ಈ ಒಂದು ಸರ್ವೆ ಸಂಬಂಧಪಟ್ಟಂಥ ಏನೋ ಒಂದು ವಾಟ್ಸಪ್ ಗ್ರೂಪ್ಗಳನ್ನು ಮಾಡಲಾಗಿದೆ, ಅದರಲ್ಲಿ ಅಪ್ಲೋಡ್ ಮಾಡಬೇಕಾದಂಥ ಅನಿವಾರ್ಯತೆ ಅಧಿಕಾರಿಗಳಿಗಿದೆ. ಅಂದರೆ ಪ್ರತಿಯೊಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ಆ ಸರ್ವೆ ಏನು ಈ ಒಂದು ಸರ್ವೆಗೆ ನಾವು ಚಾಲನೆ ಕೊಟ್ಟಿದ್ದೇವೆ, ಅಲ್ಲಿ ಗಣ್ಯರನ್ನು ಕರೆಸಿಕೊಟ್ಟಿದ್ದೇವೆ ಅನ್ನೋಂಥ ಒಂದು ವರದಿಯನ್ನು ಕೊಡಬೇಕಾಗತ್ತೆ. ಹಾಗಾಗಿ ಆ ಕಾರಣಕ್ಕಾಗಿ ಬೇರೆ ಕಡೆ ಎಲ್ಲೇ ಆ್ಯಪ್ ವರ್ಕ್ ಆಗ್ತಾ ಇತ್ತು ಅಲ್ಲಿಂದ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನಿದೆ ಈ ಒಂದು ಗಲಾಟೆ ಆಗಿರ್ತಕ್ಕಂಥದ್ದು. ಒಂದು ಕಡೆ BJPಯವರು ಹೇಳುವಂಥದ್ದು ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಯಾಕಂದರೆ BJPಯ ಮಾಜಿ ಮೇಯರ್ ಮನೆಯಿಂದ ಆರಂಭ ಮಾಡಿದರೆ ಎಲ್ಲೋ ಒಂದು ಕಡೆ ಅದು ರಾಜಕೀಯ ಏನು ಮಾಜಿ ಮೇಯರ್ ಮನೆಯಿಂದ ಆರಂಭ ಮಾಡಬಾರ್ದು ಅನ್ನೋಂಥ ಉದ್ದೇಶಕ್ಕಾಗಿ ಬೇರೆ ಕಡೆ ಇದನ್ನು ಕೊನೆ ಕ್ಷಣದಲ್ಲಿ ಶಿಫ್ಟ್ ಮಾಡಲಾಗಿದೆ ಅನ್ನೋಂಥ ಒಂದು ಆರೋಪನ BJP ನಾಯಕರು ಮಾಡ್ತಾ ಇದ್ದಾರೆ. ಪ್ರಭು.
Thank you Sridhar ತಮ್ಮೆಲ್ಲ ಮಾಹಿತಿಗಾಗಿ.